MS ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಈ ಒಂದು ಕಾರ್ಯಕ್ರಮ ನಮಗೆಲ್ಲ ಒಂದು ರೀತಿಯಲ್ಲಿ ದುಃಖ ತರಿಸುವಂತಹ ಒಂದು ಕಾರ್ಯಕ್ರಮ. ಯಾಕಂದ್ರೆ ಈ ಒಂದು ಶಾಲೆ ಇಷ್ಟೊಂದು ಬೆಳೆಯಲು ಪ್ರಮುಖ ಕಾರಣಕರ್ತರು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು. ಕೇವಲ 4 ವರ್ಷಗಳಲ್ಲಿ ಈ ಒಂದು ಶಾಲೆಯನ್ನ ವಿನೂತನವಾಗಿ ಅವರು ಬದಲಾವಣೆ ಮಾಡಿದ್ರು. ಯಾಕಂದ್ರೆ ಇಲ್ಲಿ ನೀವು ಕುಳಿತಿರೋ ವೇದಿಕೆ ಮೇಲೆ ಸುಮಾರು ಹಳಬರೆಲ್ಲ ಕುಳಿತಿದ್ದೀರಾ. ಮೊದಲು ಶಾಲೆ ಹೇಗಿತ್ತು ಎಲ್ಲ ನೀವೆಲ್ಲ ನೋಡಿದಿರಾ. ಅದೇ ರೀತಿ ಈಗ ಶಾಲೆ ಯಾವ ರೀತಿ ಇದೆ, ಇಡೀ ನಮ್ಮ ಜಿಲ್ಲೆಯಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇವತ್ತು ನಮ್ಮ ಶಾಲೆ ಸುಮಾರು ಹೆಸರುವಾಸಿಯನ್ನ ಪಡೆದಿದೆ. ಅದು ನನ್ನ ಚಾನೆಲ್ ಇಂದ ಕೂಡ ನಾನು ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ನಮ್ಮ ಶಾಲೆಯನ್ನ ಸುಮಾರು ನಂಗೆ ಮೊನ್ನೆ ಅಮೆರಿಕದಲ್ಲಿ ನಮ್ಮ ಸ್ನೇಹಿತರೊಬ್ರು ಅವರಲ್ಲಿ ನೋಡಿ ಅವರು ಕೂಡ ಹೇಳಿದ್ರು, ಏನ್ ಸರ್ ನಿಮ್ ಶಾಲೆ ಎಷ್ಟೊಂದು ಚೆನ್ನಾಗಿದೆ ಪರಿಸರ ಅಂತ. ಅದಕ್ಕೆ ನಾನು ಹೇಳಿದೆ, ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀ ಸುಬ್ಬಾರೆಡ್ಡಿ ಸರ್ ಅವರು ಅಂತ. ಯಾಕಂದ್ರೆ ಅವ್ರು ಎಲ್ಲೇ ಹೋಗ್ಲಿ ಅವರು ಮೊದಲಿಗೆ ಅವರು ಪರಿಸರವನ್ನು ತುಂಬಾ ಇಷ್ಟಪಡ್ತಾರೆ, ಪರಿಸರವನ್ನು ಬದಲಾವಣೆ ಮಾಡ್ತಾರೆ. ಯಾಕಂದ್ರೆ ನಾ ಹಿಂದೆ ಮೃಗಮಲ್ಲ ಶಾಲೆಯಲ್ಲಿ ಕೂಡ ಅವ್ರ ಜೊತೆ ನಾನು ಕೆಲಸ ನಿರ್ವಹಿಸಿದ್ದೆ. ಅಲ್ಲಿ ಕೂಡ ಅಷ್ಟೇ ಅವರು ತುಂಬಾ ಚೆನ್ನಾಗಿ ಒಂದು ಕಾರ್ಯವನ್ನು ನಿರ್ವಹಿಸಿದ್ರು. ಯಾಕಂದ್ರೆ ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು. ಆ ರೀತಿ ಅವರು ಈ ಒಂದು ನಮ್ಮ ಶಾಲೆಯನ್ನ ಬಿಟ್ಟು ಹೋಗ್ತಾ ಇರೋದು ನಮ್ಗೆಲ್ರಿಗೂ ತುಂಬಾ ಬೇಸರ ಸಂಗತಿ. ನನಗೆ ಎಲ್ಲ ಇಲ್ಲಿ ಕೂತಿರೋದು, ವೇದಿಕೆ ಮೇಲೆ ಕೂತಿರೋದು ಎಲ್ಲರೂ ಕೂಡ ನಮ್ಗೆ ಈ ನಡುವೆ ಎಲ್ಲ ಹೇಳ್ತಾ ಇದ್ದಾರೆ. ನಮ್ಮ RGK ಶ್ರೀನಿವಾಸ್ ಅವರು ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ರು, ಸಾರ್ ಏನ್ ಸಾರ್ ನಮ್ಮ ಶಿಕ್ಷಕರು ಅವ್ರು ಇದ್ದಿದ್ರೆ ಚೆನ್ನಾಗಿತ್ತು ಅಂತ. ಯಾಕಂದ್ರೆ ಅವರು ಆ ರೀತಿ ಒಂದು ಯೋಜನೆಗಳನ್ನ ನಿರೂಪಿಸ್ತಾ ಇದ್ರು. ಅದ್ರ ಬಗ್ಗೆ ಭದ್ರ ಬುನಾದಿ ಹಾಕಿ ನಮಗೆಲ್ಲ ಒಂದು ಸಹಕಾರ ನೀಡ್ತಾ ಉತ್ತೇಜನ ಕೊಡ್ತಾ ಇದ್ರು ಈ ರೀತಿ ಮಾಡ್ಬೇಕು ಅಂತ. ಅವರು ಈಗ ಡಯಟ್ ಉಪನ್ಯಾಸಕರಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದ್ದಾರೆ, ಅದೊಂದು ನಮ್ಗೆ ಸಂತೋಷ ಸಂಗತಿ. ಮುಂದೆ ಅವರು ಇಲ್ಲಿ ನಮ್ಮ ಚಿಂತಾಮಣಿ ತಾಲೂಕು BRC ಆಗಿ ಬರಬಹುದು. ಆಗ ನಮ್ಗೆ ಇನ್ನೂ ಹತ್ರ ಆಗ್ತಾರೆ, ಇನ್ನೂ ಅನೇಕ ನಾವು ಅವರಿಂದ ಪ್ರಯೋಜನ ಪಡೆಯಬಹುದು. ಅದೇ ರೀತಿ ಇನ್ನೊಬ್ಬ ನಮ್ಮ ಶಿಕ್ಷಕರು, ವಿಜ್ಞಾನ ಶಿಕ್ಷಕರಾದಂತಹ ಅವರು ಇಲ್ಲಿ ಸೀನಿಯರ್ ಶಿಕ್ಷಕರು, ಸುಮಾರು 10 ವರ್ಷಗಳ ಕಾಲ ಎಲ್ಲ ಸೇವೆ ಒಂದೇ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ಈಗ ಅವರು ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾಗಿ ಚಿಂತಾಮಣಿ ತಾಲೂಕಿಗೆ ಅವರು ಕೂಡ ಒಂದು ಎಕ್ಸಾಮ್ ಬರೆದು ಅವರು ಈಗ ಹೊರಟಿದ್ದಾರೆ. ಅವ್ರಿಗೂ ಯಾಕಂದ್ರೆ ಅವರು ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳನ್ನ ಉತ್ತಮ ರೀತಿಯಲ್ಲಿ ಉತ್ತಮ ದರ್ಜೆಯಲ್ಲಿ ತಮ್ಮ ಪಾಠ ಪ್ರವಚನಗಳಿಂದ ಎಲ್ಲ ಮಕ್ಕಳು ಕೂಡ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗಿದ್ದಾರೆ. ಅವರು ಕೂಡ ಇವತ್ತು ನಮ್ಮ ಒಂದು ಚಿಂತಾಮಣಿ ತಾಲೂಕಿನ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಈಗ ಅವರು ಸೇವೆ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೂ ಭಗವಂತನ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಹಾಗೆ ಇನ್ನೊಬ್ಬ ನಮ್ಮ ಆಂಗ್ಲ ಭಾಷಾ ಶಿಕ್ಷಕರು, ಅವರು ಈ ಶಾಲೆಗೆ 4 ವರ್ಷಗಳ ಹಿಂದೆ ಬಂದ್ರು. ಅವರು ಉತ್ತಮ ರೀತಿಯಲ್ಲಿ ಅಡಿಪಾಯ ಹಾಕಿದ್ರು. ಯಾಕಂದ್ರೆ ನಮ್ಮ ಮಕ್ಕಳೆಲ್ಲ ಹೇಳ್ತಾ ಇರ್ತಾರೆ, ಇಂಗ್ಲಿಷ್ ಇವತ್ತು ನಮ್ಮ ಶಾಲೆಯಲ್ಲಿ ಇಷ್ಟು ಚೆನ್ನಾಗಿ ಮಕ್ಕಳು ಓದಲು ಬರಲು ಬರ್ತಾ ಇದೆ ಅಂದ್ರೆ ಕಾರಣ ಅವ್ರು. ಯಾಕಂದ್ರೆ ಅವ್ರು ಡ್ರಿಲ್ಲಿಂಗ್ ಮೆಥಡ್ ಅಲ್ಲಿ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಯಾಕಂದ್ರೆ ಅವರು ಹೋದ ಮೇಲೆ ಒಂದು ತಿಂಗಳು ನಮ್ಗೆ ಇಂಗ್ಲಿಷ್ ಶಿಕ್ಷಕರೇ ಇರ್ಲಿಲ್ಲ. ಮತ್ತೆ ನಮ್ ಶಿವರಾಜ್ ಸರ್ ಬಂದ್ರು. ಆ ಒಂದು ತಿಂಗಳಲ್ಲಿ ಮಕ್ಕಳು ಪಾಪ ತುಂಬಾ ಒದ್ದಾಡ್ಬಿಟ್ರು. ಯಾಕಂದ್ರೆ ಒಬ್ಬ ಗೆಸ್ಟ್ ಟೀಚರ್ ಬರ್ಲಿಲ್ಲ ಸರ್, ನಮ್ಗೆ ಇಂಗ್ಲಿಷ್ ಟೀಚರೇ ಬರ್ಲಿಲ್ಲ, ನಮ್ SDM sir ಜ್ಞಾಪಕ ಬರ್ತಾ ಇದೆ ಸರ್ ಅಂತ ಎಲ್ಲ ಮಕ್ಳು ಹೇಳ್ತಾ ಇದ್ರು. ಆದ್ರೂ ಕೂಡ ಮಕ್ಕಳು ಮರೀಲಿಲ್ಲ. ಯಾಕಂದ್ರೆ ಅವ್ರು ಅಷ್ಟು ಚೆನ್ನಾಗಿ ಒಂದು ಇಂಗ್ಲಿಷ್ ಪಾಠ ಪ್ರವಚನ ಮಾಡ್ತಾ ಇದ್ರು. ಅವರು ಅನಿವಾರ್ಯದಿಂದ ಒಂದು ಬೇರೆ ಶಾಲೆಗೆ ವರ್ಗಾವಣೆಗೊಳ್ಬೇಕಾಯ್ತು. ಅವ್ರಿಗೂ ಭಗವಂತನ ಒಳ್ಳೇದ್ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ನಮ್ಮ ಚಲಪತಿ ನಾಯಕ್ ಸರ್, ಕನ್ನಡ ಭಾಷಾ ಶಿಕ್ಷಕರು, ಅವರು ಅಷ್ಟೇ, ಅವರು ತಮ್ಮ ವಿನೂತನ ಶೈಲಿಯಲ್ಲಿ ಕನ್ನಡವನ್ನ ತುಂಬಾ ಮುಕ್ತ ಕಂಠದಿಂದ ಅವರು ಪದ್ಯಗಳನ್ನ ಹೇಳೋದಿರ್ಲಿ, ಹೊರಗಡೆ ಅವ್ರ ರೂಮಲ್ಲೇ ಇರ್ತಾ ಇರ್ಲಿಲ್ಲ, ಅವ್ರು ಹೊರಗಡೆ ಕೂತ್ಕೊಂಡು ಪರಿಸರದಲ್ಲಿ ಅವ್ರು ತುಂಬಾ ಚೆನ್ನಾಗಿ ಪಾಠ ಮಾಡ್ತಾ ಇದ್ರು, ಕಂಬೈನ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ. ಯಾಕಂದ್ರೆ ಮಕ್ಕಳು ಇವತ್ತು ನೆನ್ಸ್ಕೊಂತಾ ಇರ್ತಾರೆ ನಮ್ಮ ಚಲಪತಿ ನಾಯಕ್ ಸರ್ನ. ಇಂತಹ ಉತ್ತಮ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಇವತ್ತು ಇಲ್ಲದೆ ಇರೋದು ನಮಗೆಲ್ಲ ಒಂದು ಬೇಸರದ ಸಂಗತಿ. ಅಂತ ಅವ್ರಿಗೆ ನಾವು ಗೌರವ ಕೊಡ್ಬೇಕಾಗಿರೋದು ಕೂಡ ನಮ್ಮ ಒಂದು ಆದ್ಯ ಕರ್ತವ್ಯ. ಯಾಕಂದ್ರೆ ನಾವೆಲ್ಲ ನಿಂತ ನೀರ್ ಇದ್ದಾಗೆ ಅಲ್ಲ, ಯಾಕಂದ್ರೆ ಹರಿಯುವ ನದಿ ಇದ್ದಾಗೆ. ನಾವು ಒಂದ್ ಕಡೆ ಇರಲ್ಲ, ನಮ್ಮ ಸರ್ಕಾರ ಬೇರೆ ಕಡೆ ಹೋಗ್ಬೇಕು ಅಂದ್ರೆ ನಾವು ಹೋಗ್ಲೇಬೇಕಾಗುತ್ತೆ. ಆದ್ರಿಂದ ಇನ್ನು ಬೇರೆ ಬೇರೆ ಶಾಲೆಯಲ್ಲಿ ಅವರು ಉತ್ತಮ ರೀತಿಯಲ್ಲಿ ತಮ್ಮ ಸೇವೆಯನ್ನ ನಡೆಸ್ಕೊಡ್ಲಿ ಅಂತ ಹೇಳ್ತಾ, ಇಂತಹ ಒಂದು ಸುಂದರವಾದ ಒಂದು ಕ್ಷಣದಲ್ಲಿ ಅವ್ರಿಗೆಲ್ರಿಗೂ ನಾವು ಬೀಳ್ಕೊಡುಗೆ ಮಾಡ್ಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಮ್ಮ RGK ಶ್ರೀನಿವಾಸ್ ಸರ್ ಅವರು ಹೇಳ್ತಾ ಇದ್ರು, ಸರ್ ನಾವು ಅವ್ರಿಗೆಲ್ಲ ಊಟ ಹಾಕಿ ಕಳಿಸ್ಬೇಕು ಸರ್ ಅಂತ. ಇಲ್ಲ, ನಮ್ಮ HM sir ಮೊದ್ಲೇ ಹೇಳ್ಬಿಟ್ಟಿದ್ರು, ಇಲ್ಲ ನಾನು ಎಲ್ರಿಗೂ ಊಟ ಹಾಕ್ಬೇಕು ಅಂತ ಪಾಪ ಅವ್ರು ಮೊದ್ಲೇ ಅನ್ಕೊಂಡಿದ್ರು. ಆದ್ರಿಂದ ಅವರೊಂದು ಇದು ಮಾಡಿದ್ರು. ಅದೇ ರೀತಿ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಯನ್ನು RGK ಶ್ರೀನಿವಾಸ್ ಅವರೇ ತಗೊಂಡು ಆ ಒಂದು ಪಂಚಾಯಿತಿ ಸದಸ್ಯರಾಗಿ, ಈ ಊರಿನ ಮುಖಂಡರಾಗಿ ಅವರು ಉತ್ತಮ ರೀತಿಯಲ್ಲಿ ಸರ್ ಅವ್ರನ್ನ ನಾವು ತುಂಬಾ ಗೌರವದಿಂದ ಬೀಳ್ಕೊಡ್ಬೇಕು ಸರ್ ಅಂತ ಅವ್ರು ಹೇಳ್ತಾನೆ ಇದ್ರು. ಅದರಂತೆ ಇವತ್ತು ನಾವು ಅವರನ್ನ ಗೌರವದಿಂದ ಬೀಳ್ಕೊಡೋಣ. ನಮ್ಮ ಅವರ ಒಂದು ಸಲಹೆ ಸೂಚನೆಗಳು ಮತ್ತು ನಮ್ಮ ಶಾಲೆಯ ಮೇಲೆ ಸದಾ ಇರಲೆಂದು ನಾನು ಅವರಲ್ಲಿ ಮತ್ತೆ ಕೇಳ್ಕೊಳ್ತಾ ಈ ಒಂದು ನನ್ನ ಎರಡು ಪ್ರಾಸ್ತಾವಿಕ ನುಡಿಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ. ಮೊದಲಿಗೆ ಚಂದ್ರಾಬಾಯಿ.
ನಮಸ್ಕಾರ, ನನ್ನ ಹೆಸರು ಚಂದನಾಬಾಯಿ. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಮೊದಲಿಗೆ HM sir ಅವರ ಬಗ್ಗೆ ಹೇಳ್ಬೇಕಂದ್ರೆ, ಇಲ್ಲಿ ವಾತಾವರಣ ಎಲ್ಲ ಜಾಸ್ತಿ ಚೇಂಜ್ ಆಗಿದೆ. ಸರ್ ಇಲ್ಲ ಅಂದ್ರೂ ನಮ್ಗೆ ಜಾಸ್ತಿ ನೆನ್ಪು ಬರ್ತಾರೆ. ಸರ್ ನಮಗೆ ಕ್ಲಾಸ್ ತಗೊಂತಿದ್ರು. ಕ್ಲಾಸ್ ತಗೊಳೋವಾಗ ರೈಟಿಂಗ್ ಹೆಂಗ್ ಬರಿಬೇಕು ಅದೆಲ್ಲ ಕಲ್ಸ್ಕೊಟ್ಟಿದ್ದಾರೆ. ಇನ್ನು HBM sir ಬಗ್ಗೆ ಹೇಳ್ಬೇಕಾದ್ರೆ, ಸರ್ ನಮಗೆ ಇಂಗ್ಲೀಷ್ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಎಲ್ಲರಿಗೂ ಚೆನ್ನಾಗಿ ಇಂಗ್ಲೀಷ್ ಬರ್ತಿತ್ತು. ಬರ್ಲಿಲ್ಲ ಅಂದ್ರೂ ಹೊಡಿತಿರ್ಲಿಲ್ಲ, ಪ್ರಾಕ್ಟೀಸ್ ಜಾಸ್ತಿ ಕೊಡ್ತಿದ್ರು. ಕನ್ನಡ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಗೆ ಮರದ ಕೆಳಗಡೆನೆ ಪಾಠ ಮಾಡ್ತಿದ್ರು, ಕಾಮಿಡಿನೂ ಮಾಡ್ತಿದ್ರು. ಕಾಮಿಡಿ ಜೊತೆಗೆ ಓದೋದು ಕಲಿಸ್ತಿದ್ರು. ಕಂಠಪಾಠಗಳಾದ್ರೆ ಜಾಸ್ತಿ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಮತ್ತೆ TA sir ಬಗ್ಗೆ ಹೇಳ್ಬೇಕಂದ್ರೆ, ಸರ್ ಯಾವ ಪಾಠನ ಆಗ್ಲಿ ಚೆನ್ನಾಗಿ ಮಾಡ್ತಾರೆ. ಸರ್ ಬಗ್ಗೆ ಹೇಳಕ್ಕೆ ಆಗೋದಿಲ್ಲ. ಇಷ್ಟು ಮಾತುಗಳು ಹೇಳೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.
ತಮ್ಮ ನೆಚ್ಚಿನ ಶಿಕ್ಷಕರ ಬಗ್ಗೆ, ಯಾಕೆಂದ್ರೆ ಅವ್ರು ಮೊದಲು ತಯಾರಾಗಿರಲಿಲ್ಲ. ಇದ್ದಕ್ಕಿದ್ದಂಗೆ ನಾನು ಹೆಸರು ಕೂಗಿದೆ ಪಾಪ. ಆದ್ರೂ ಚೆನ್ನಾಗಿ ಮಾತಾಡಿದ್ರು ಚಂದಬಾಯಿಗೆ ಧನ್ಯವಾದಗಳು. ಯಾಕೆಂದ್ರೆ ಅವರ ಅನಿಸಿಕೆ, ಯಾಕಂದ್ರೆ ಮಕ್ಕಳು ತೂಕ ಹಾಕ್ತಾರೆ, ಯಾರು ಟೀಚರ್ಸ್ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ. ಯಾವ ಒಬ್ಬ ಇಲಾಖೆ ಕೂಡ ನಮಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೊಡ್ಬೇಕಾಗಿಲ್ಲ. ನಮಗೆ ಕೊಡ್ಬೇಕಾಗಿರೋ ಪ್ರಶಸ್ತಿ ಯಾರಂದ್ರೆ ವಿದ್ಯಾರ್ಥಿಗಳು. ಯಾಕೆಂದ್ರೆ ನಮ್ಮ ಯೋಗ್ಯತೆ ಅವ್ರಿಗೆ ಗೊತ್ತಿರುತ್ತೆ ವಿದ್ಯಾರ್ಥಿಗಳಿಗೆ. ಆದ್ರಿಂದ ಯಾಕೆಂದ್ರೆ ಮಕ್ಕಳು ಪ್ರತಿದಿನ ಈಗ ನೆನ್ಸ್ಕೊಂತಾನೆ ಇರ್ತಾರೆ, ನಾಲ್ಕು ಜನ ಶಿಕ್ಷಕರು ನೆನ್ಸ್ಕೊಂತಾ ಇರ್ತಾರೆ. ಅದು ನಮ್ಮ SR ಸರ್ನ, ಸರ್ ಪ್ರತಿಯೊಂದು ಗಿಡದಲ್ಲಿ ಕೂಡ ನಾವು ನೋಡ್ತೀವಿ ಸರ್, SR sir ಅಂತ ಹೇಳ್ತಾರೆ. ಅಂದ್ರೆ ಯಾಕಂದ್ರೆ ಅಷ್ಟೊಂದು ಅವರು ಅವ್ರ ಜೊತೆ ಬೆರ್ತಿದ್ರು. ಯಾಕಂದ್ರೆ ಅದೇ ನಮ್ಮ ಅವಿನಾಭಾವ ಸಂಬಂಧ ಅಂತ ಹೇಳೋದು. ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಅವಿನಾಭಾವ ಸಂಬಂಧ ಅಂದ್ರೆ ಅದೇ. ಯಾಕಂದ್ರೆ ನಾವು ಎಷ್ಟು ಮಾಡಿರ್ತೀವಿ ಅನ್ನೋದು ನಮಗೆ ಮಕ್ಕಳಿಂದಾನೇ ನಾವು ಪಡೆಯೋದು. ನಮ್ಮ ಕೇರವಟಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಯುತ RGK ಶ್ರೀನಿವಾಸ್ ಅವರು ಒಂದೆರಡು ಮಾತನ್ನು ಮಾತಾಡ್ಬೇಕಂತ ಅವ್ರನ್ನ ಕೇಳ್ಕೊಂತ ಇದ್ದೀನಿ.
ಈ ದಿನ ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂತಹ ನಮ್ಮ SDMC ಅಧ್ಯಕ್ಷರಾದಂತಹ ಚಿಕ್ಕನರಸಿಂಹಯ್ಯನವರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂತಹ ಎನ್ ಕೊತ್ತೂರಿನ ವೆಂಕಟರೆಡ್ಡಿ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಈಗ ಹಾಲಿ ಡಯಟ್ನಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂತಹ ಸುಬ್ಬಾರೆಡ್ಡಿ ಸರ್ ಅವರೇ, ಈ ಪಕ್ಕ ಗ್ರಾಮವಾದ JC Nagaraj ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರೇ ಹಾಗೂ ನರಸಾಪುರ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀನಿವಾಸ ರೆಡ್ಡಿಯವರೇ, ಅದೇ ರೀತಿ ನಮ್ಮ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಸುಬ್ರಹ್ಮಣ್ಯವರೇ, ಮುನೀಂದ್ರ ಅವರೇ, ರಮೇಶ್ ಅವರೇ, ಅದೇ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ನಾವು ಮಾತಾಡ್ತಾ ಇದ್ದಾಗ, ಈ ಮೊದಲು ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ನಮ್ಮ ಕಾಲದಲ್ಲಿ ನಾವು ಯಾರಾದರೂ ಮಾಸ್ಟ್ರು ಟ್ರಾನ್ಸ್ಫರ್ ಆದರೆ ನಾವು ಅಳ್ತಾ ಇದ್ವಿ. ಯಾಕಂತ ಹೇಳಿದ್ರೆ ನಮಗೂ ಆ ಸಾರ್ ಅವ್ರಿಗೂ ಆ ಟೀಚರ್ಸ್ಗೂ ಹಂಗ ಒಡಂಬಡಿಕೆ ಇರ್ತಾ ಇತ್ತು. ಅವ್ರು 4 ವರ್ಷ 5 ವರ್ಷ ಸದಾ ನಮ್ಮ ಜೊತೆಯಲ್ಲಿದ್ದು ನಾವು ಅವರು ಆ ಥರ ಒಬ್ಬರಿಗೊಬ್ಬರು ಪರಸ್ಪರ ನಾವು ವಿದ್ಯಾರ್ಥಿಗಳಾಗಿ ಅವರು ಗುರುಗಳಾಗಿ ನಾವು ನಮ್ಮ ಅನಿಸಿಕೆಗಳನ್ನ ಅವ್ರು ಕೊಟ್ಟು ಅವ್ರ ಅನಿಸಿಕೆಗಳನ್ನ ನಮ್ಮನ್ನ ಇದು ಮಾಡ್ತಾ ಇದ್ದಾಗ ನಾವು ಅವರು ಬೀಳ್ಕೊಡುಗೆ ಮಾಡುವಾಗ ನಾವು ಸ್ಕೂಲ್ನಲ್ಲಿ ಸುಮಾರು ಅಂತ ಹೇಳಿದ್ರೆ ಒಂದು ಮುಕ್ಕಾಲು ಭಾಗ ಜನ ಅಳ್ತಾ ಇದ್ವಿ. ಇವತ್ತು ಯಾರ ಕಣ್ಣಲ್ಲಾದ್ರೂ ನೀರು ಬರ್ತಾ ಇದೆಯಾ? ನಮ್ಮ ಕೈಯಲ್ಲಿ, ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಸ್ಕೂಲ್ನಲ್ಲಿ 4 ವರ್ಷದಿಂದ ಇಲ್ಲಿ ಪಾಠ ಮಾಡಿ ಒಳ್ಳೆ ರಿಸಲ್ಟ್ ತಂದು ಇವತ್ತು ಈ 4 ಜನ ಒಂದೇ ಸಾರಿ ಹೊಟ್ಟೋಗ್ತಾ ಇದಾರಲ್ಲ, ಏನ್ ಮಾಡೋದು? ಇವ್ರು ಇದ್ದಿದ್ರೆ ನಮ್ಮ ಸ್ಕೂಲ್ಗೆ ಇನ್ನೂ ಸ್ವಲ್ಪ ಪರ್ಸೆಂಟೇಜ್ ಚೆನ್ನಾಗಿ ಬರ್ತಾ ಇತ್ತಲ್ಲ, ಎಜುಕೇಶನ್ ಚೆನ್ನಾಗಿ ಮಾಡ್ತಾ ಇದ್ರಲ್ಲ ಅಂತೇಳಿ ನಮಗ್ ಬೇಜಾರಾಗ್ತಾ ಇದೆ ಇವತ್ತು. ನಿಮ್ಗೆ ಬೇಜಾರಾಗ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ ನನಗೆ. ಆಗ್ತಾ ಇದೆಯಾ? ನೋಡಿ, ನಮ್ಮ ಹುಡುಗ ಒಬ್ರು ಕಣ್ಣಲ್ಲಿ ನೀರು ಇಟ್ಕೊಂಡಿದ್ದಾನೆ ಅವನು. ಸರಿ ಆಯ್ತು. ಅಂದ್ರೆ ಇದು ಅಲ್ಲ, ಅವರು ಸರ್ಕಾರಿ ಉದ್ಯೋಗದಲ್ಲಿರೋರಿಗೆ ಅದು ಅನಿವಾರ್ಯ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಲೇಬೇಕಾಗುತ್ತೆ. ಅವರು ಅವ್ರ ಸೇವೆಯನ್ನು ಇನ್ನೊಂದು ಕಡೆ ಇನ್ನೊಂದು ಸ್ಕೂಲಲ್ಲಿ ನಮ್ಮಾಗೆ ಬೇರೆ ಕಡೆನೂ ಅವರು ನಮ್ಮ ಶಾಲೆಗೆ ಯಾವ ಥರ ಹೇಳ್ಕೊಟ್ಟಿದ್ದಾರೆ ಬೇರೆ ಕಡೆನೂ ಹೇಳ್ಕೊಡ್ಬೇಕಾಗುತ್ತೆ. ಇದು ಅನಿವಾರ್ಯ. ಸರ್ಕಾರಿ ಸೇವೆಯಲ್ಲಿರೋರಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವಾಗ ಅದು ಅನಿವಾರ್ಯ. ಅವ್ರಿಗೂ ಕೂಡ ದುಃಖ ಆಗ್ತಾ ಇರ್ತಾರೆ, ನಾವು ಈ ಶಾಲೆಯಲ್ಲಿ ಇದ್ದು ಅಲ್ಲ, ನಾವು ಇವತ್ತು ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದೀವಲ್ಲ, ಅವ್ರಿಗೂ ದುಃಖನೇ ಪಾಪ ಹೋಗೋಕ್ಕೆ. ಇಂಥ ಪರಿಸ್ಥಿತಿ ಏನ್ ಮಾಡೋಕ್ಕಾಗಲ್ಲ ಆಯ್ತಾ. ನಾವು ಇವತ್ತು ಅವ್ರನ್ನೆಲ್ಲ ಈಗ ನಮ್ಮ ಸುಬ್ಬಾರೆಡ್ಡಿ ಸರ್ ಅವರು, ಶ್ರೀನಿವಾಸ್ ಸರ್ ಅವರು, ಚಲಪತಿ ನಾಯ್ಡು ಸರ್ ಅವರು, ಅದೇ ರೀತಿ ನಮ್ಮ ಇವರು ಮಂಜುನಾಥ್ ಸರ್ ಅವರು, ಇವ್ರು ನಮ್ಮ ಹುಡುಗರಿಗೆ ಅವಾಗ ಅವಾಗ ನೋಡಿಕೊಂಡು ಸ್ವಲ್ಪ ಬುದ್ಧಿ ಹೇಳಿ ಇವರಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ವಿದ್ಯೆ ಯಾವುದು ರಿಸಲ್ಟ್ ಬರೋ ಥರ ಮಾಡಿ ಇವರಿಗೆ ಸ್ವಲ್ಪ ಆಶ್ವಾಸನೆಗಳು ಕೊಟ್ಟು ಮಾಡಬೇಕಾಗಿ ನಮ್ಮ ಯಾರು ಟೀಚರ್ಸ್ ಇದ್ದಾರೆ ಅವರಲ್ಲಿ ನಾನು ಮನವಿ ಮಾಡುತ್ತಾ ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ನನಗೆ ಮಾತನಾಡೋಕ್ಕೆ ಕೊಟ್ಟಿರ್ತಕ್ಕಂಥವರಿಗೆ ನಾನು ವಂದಿಸುತ್ತಾ ಈ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಸುಮಾರು RGK ಶ್ರೀನಿವಾಸ್ ಅವರಿಗೆ ನಡುವೆ ಎಲ್ಲ ಹೇಳ್ತಾ ಇದ್ರು. ಅವರು ತುಂಬಾ ಭಾರದಿಂದ ಇವತ್ತು ತಮ್ಮ ನುಡಿಗಳನ್ನ ನುಡಿದಿದ್ದಾರೆ. ಯಾಕೆಂದ್ರೆ ಅವರು ನಮ್ಮ ಶಾಲೆಯ ಬಗ್ಗೆ ತುಂಬಾ ನಂಟನ್ನು ಇಟ್ಕೊಂಡಿದ್ದಾರೆ. ನಾವು ಅರ್ಧರಾತ್ರಿಯಲ್ಲಿ ಅವ್ರಿಗೆ ಯಾವ ಫೋನ್ ಮಾಡಿದಾಗ ಕೂಡ ಅವರು ನಮಗೆ ಸ್ಪಂದಿಸ್ತಾರೆ. ಯಾಕೆಂದ್ರೆ ಅಷ್ಟೊಂದು ಅವಿನಾಭಾವ ಸಂಬಂಧ ನಮ್ಮ ಶಾಲೆಗೂ ಅವ್ರಿಗಿದೆ. ಅವರು ತುಂಬಾ ಭಾರದಿಂದ ಈ ಒಂದು ಬೀಳ್ಕೊಡುಗೆ ಸಮಾರಂಭದ ಆಶಯ ನುಡಿಗಳನ್ನ ನುಡಿದ್ದಾರೆ. ಅವರಿಗೆ ನಾನು ಅನಂತ ಅಂತ ವಂದನೆಗಳು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಚಿಂತಾಮಣಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀಯುತ ನಾಗರಾಜಣ್ಣ ಅವರು ಒಂದೆರಡು ಮಾತನ್ನ ಮಾತಾಡ್ಬೇಕಂತ ಅವರಲ್ಲಿ ನಾನು ಕೇಳ್ತೇನೆ.
ಇಸ್ಕೊಂಡಿದ್ದಾರೆ ಚಿಕ್ಕನರಸಿಂಹಯ್ಯ ಅವರೇ. ಅದೇ ರೀತಿ ಈ ವೇದಿಕೆಯಲ್ಲಿ ಆಸೀನರಾಗಿರುವಂತ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೆಂಕಟರೆಡ್ಡಿ ಅವರೇ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರುಗಳೇ ಹಾಗೂ ಈ ವೇದಿಕೆ ಮೇಲೆ ಇರುವಂತ ನನ್ನ ಮಿತ್ರರೇ ಹಾಗೂ ಎಲ್ಲ ಶಿಕ್ಷಕ ವೃಂದದವರೇ, ಈ ಒಂದು ಬೀಳ್ಕೊಡುಗೆಯ ಈ ಒಂದು ಸಮಾರಂಭ ಏನ್ ನಡೀತಾ ಇದೆ, ಈ ಒಂದು ಸಮಾರಂಭದ ಮುಖ್ಯ ರೂವಾರಿಗಳು ಆದಂತ ನಮ್ಮ ಎಲ್ಲ ನೆಚ್ಚಿನ ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತ ಸುಬ್ಬಾರೆಡ್ಡಿ ಸರ್ ಅವರೇ, ನನಗೆ ಈಗ ತಾನೇ ಮಾಹಿತಿ ಗೊತ್ತಾಗ್ತಾ ಇದೆ, ಅವ್ರ ಜೊತೆಗೆ ಇನ್ನೂ ನಾಲ್ಕೈದು ಜನ ಶಿಕ್ಷಕರು ವರ್ಗಾವಣೆ ಆಗಿ ಈ ಶಾಲೆಯನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ಅದು ಬಹಳ ಈ ಒಂದು ದಿನ ದುಃಖ ತರುವಂತ ಒಂದು ಸನ್ನಿವೇಶ ಈ ಒಂದು ನಮ್ಮ ಶಾಲೆಗೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದೇ ಸಮನೆ ಒಂದು ಶಾಲೆಯ ಎಲ್ಲಾ ಶಿಕ್ಷಕರು ಕೂಡ ಆ ಒಂದು ಬೆಳೆದಿರುವಂತ ಬೆಳೆಸಿರುವಂತ ಮಕ್ಕಳನ್ನ ಮತ್ತು ಶಾಲೆಯನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದು ಆ ಶಾಲೆಗೆ ಅಲ್ಲ, ಇಡೀ ಈ ಒಂದು ಕೋಟ್ಗಲ್ ಗ್ರಾಮ ಪಂಚಾಯತಿಯ ಎಲ್ಲಾ ಸಮುದಾಯದವರಿಗೂ ಕೂಡ, ಎಲ್ಲಾ ಮುಖಂಡರಿಗೂ ಕೂಡ ಬಹಳ ನೋವು ತರುವಂತ ಒಂದು ಸಂಗತಿ. ಅದನ್ನ ಯಾವ ರೀತಿ ತುಂಬಬೇಕು ಅನ್ನುವಂಥದ್ದನ್ನ ನಮ್ಮ ಈ ವೇದಿಕೆ ಮೇಲಿರುವಂತ ಎಲ್ಲಾ ಗಣ್ಯರು ಕೂಡ ಆಲೋಚನೆ ಮಾಡಿ ಈ ಒಂದು ಶಾಲೆಯನ್ನ ಮತ್ತೆ ವಿದ್ಯಾರ್ಥಿಗಳನ್ನ ಯಾವ ರೀತಿ ನಾವು ಉನ್ನತೀಕರಣ ಅಥವಾ ಉನ್ನತ ವಿದ್ಯಾಭ್ಯಾಸವನ್ನ ಕೊಡ್ಲಿಕ್ಕೆ ಆಗುತ್ತೋ ಆ ರೀತಿ ಎಲ್ಲರೂ ಕೂಡ ಪ್ರಯತ್ನ ಮಾಡಬೇಕು ಅಂತ ಮಾಡ್ತಾರೆ ಅಂತ ಆಶಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೆನಪಿಸ್ಕೋಬೇಕಂತದ್ದು ನಮ್ಮ ಸುಬ್ಬಾರೆಡ್ಡಿ ಸರ್ನ ಮತ್ತೆ ವಿಶ್ವನಾಥ್, ಶ್ರೀನಿವಾಸ್ ಅವ್ರನ್ನ. ಇವರು ನನಗೆ ಬಹಳ ಚಿರಪರಿಚಿತರಾಗಿದ್ರು. ಆದ್ರೆ ಈಗ ತಾನೇ ಹೇಳ್ತಾ ಇದ್ದಾರೆ ಕನ್ನಡ ಶಿಕ್ಷಕರು ಕೂಡ ಅಂತ. ಇಲ್ಲಿ ಎಲ್ಲಾ ಶಿಕ್ಷಕರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ವರ್ಗಾವಣೆ ಆಗುವಂತದ್ದು ಸರ್ಕಾರದಲ್ಲಿ ಒಂದು ಇರುವಂತ ಒಂದು ನಿಯಮ. ಆ ನಿಯಮದಂತೆ ಅವರು ಈ ಒಂದು ಶಾಲೆಯನ್ನ ಬಿಟ್ಟು ಮಗದೊಂದು ಶಾಲೆಗೆ ಹೋಗ್ತಾ ಇದ್ದಾರೆ. ಈ ಒಂದು ಶಾಲೆಯನ್ನ ಸುಬ್ಬಾರೆಡ್ಡಿ ಸಾರು ಮತ್ತು ಅವರ ತಂಡದವರು ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂದ್ರೆ, 12 ವರ್ಷಗಳಿಂದ ಪದೇ ಪದೇ ನನ್ನನ್ನು ಈ ಒಂದು ಕಾರ್ಯಕ್ರಮಗಳಿಗೆ ಬನ್ನಿ ಬನ್ನಿ ಅಂತ ಕರೀತಾನೆ ಇದ್ರು ಈ ಶಾಲೆಯ ಎಲ್ಲ ಶಿಕ್ಷಕರು ಕೂಡ. ಆದ್ರೆ ನಾನು ಯಾವತ್ತೂ ಕೂಡ ಈ ಒಂದು ಸಮಾರಂಭಗಳಿಗೆ ಬರಲಿಲ್ಲ. ಇವತ್ತು ಸುಬ್ಬಾರೆಡ್ಡಿ ಸರ್ ಅವರು ಈ ಒಂದು ಶಾಲೆಯನ್ನ ಬಿಟ್ಟು ಮಗದೊಂದು ಶಾಲೆಗೆ ನಾವು ಬೀಳ್ಕೊಡ್ಬೇಕಾಗಿದೆ. ಆ ಬೀಳ್ಕೊಡುವಂತ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಒಂದು ಚಿಕ್ಕದಾದಂತ ಒಂದು ಬಂದು ಅವರನ್ನ ಸಾಗಿಸಿ ಒಂದು ಬೀಳ್ಕೊಡುವಂಥದ್ದು ನನಗೂ ಒಂದು ಶ್ರೇಯಸ್ಕರ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಆಸೆಯಿಂದ ಬಂದು ಅವರನ್ನ ಈ ಒಂದು ಶಾಲೆಯಿಂದ ಬೀಳ್ಕೊಡೋದಲ್ಲದೆ ಅವರಿಗೂ ಅವರ ಎಲ್ಲ ಕುಟುಂಬದವರಿಗೂ ಒಳ್ಳೆಯ ಆರೋಗ್ಯವನ್ನ ಮತ್ತೆ ಅವರು ಹೋಗುವಂತ ಒಂದು ಸ್ಥಳದಲ್ಲಿ ಒಳ್ಳೆಯ ಒಂದು ಉನ್ನತವಾದಂತ ಒಂದು ಸ್ಥಾನಗಳನ್ನ ಅಲಂಕರಿಸಿ ಚೆನ್ನಾಗಿ ಬೆಳೆಯಲಿ ಅಂತ ಆಶಿಸ್ತಾ ಇದ್ದೀನಿ. ಅದೇ ರೀತಿ ಉಳಿದಂತ ಶಿಕ್ಷಕರಿಗೂ ಕೂಡ ಅಷ್ಟೇ. ಶ್ರೀನಿವಾಸ್ ಅವರು ಸರ್ ಅವರು ಈಗಾಗಲೇ BRC ಆಗಿದ್ದಾರೆ ಅಂತ ಹೇಳಿದ್ರು. ಅವರು ಕೂಡ ವಿದ್ಯಾಭ್ಯಾಸವನ್ನ ಮಕ್ಕಳಿಗೆ ತಿಳಿಸೋದಾಗ್ಲಿ ಅಥವಾ ಅವರ ಮೆದುಳಿಗೆ ಯಾವ ರೀತಿಯಾಗಿ ನಾವು ಹೇಳಿದ್ರೆ ಅವರ ಮಕ್ಕಳಲ್ಲಿ ಯಾವ ರೀತಿಯಾದಂತ ಜ್ಞಾನ ಬೆಳೆಯುತ್ತೆ ಅನ್ನುವಂಥದ್ರ ಬಗ್ಗೆ ಬಹಳ ಚೆನ್ನಾಗಿ ಅರಿತಿರುವಂತವ್ರು ಅವರು. ಅದೇ ರೀತಿ ಅವರು ಕೂಡ ಈ ಒಂದು ಮತ್ತೊಂದು ಉನ್ನತ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅದಲ್ಲದೆ ಅವರು ಆ ಒಂದು ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ ಉನ್ನತವಾಗಿ ಬೆಳೆಯಲಿ ಅಂತ ಆಶಿಸ್ತೀನಿ. ಈಗ ಇಲ್ಲಿ ಎಲ್ಲ ಶಿಕ್ಷಕ, ಇನ್ನು ಉಳಿದಂತ ಎಲ್ಲಾ ಶಿಕ್ಷಕರು ಮತ್ತೆ ಆ ವಿಶ್ವನಾಥ್ ಸಾರು ಕೂಡ ಅಷ್ಟೇ, ಮಕ್ಕಳನ್ನ ನಾನ್ ನೋಡ್ತಾ ಇದ್ದಂಗೆ ಬಹಳಷ್ಟು ಇಲ್ಲಿ ಶಿಸ್ತಾಗಿ ಬೆಳೆಸಿದ್ರು. ಅದಲ್ಲದೆ ಇಲ್ಲಿ ಬೆಳಗ್ಗೆ ಬಂದ ತಕ್ಷಣ ಮಕ್ಕಳಿಂದ ಕಸ ತೆಗೆಯೋದಾಗ್ಲಿ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಿದ್ದನ್ನ ನಾನು ಕೂಡ ಮಾಡಿಸ್ತಾ ಇದ್ದಿದ್ದನ್ನ ನಾನು ಕೂಡ ನೋಡಿದ್ದೀನಿ ಕಣ್ಣಾರೆ. ಬಹಳ ಚೊಕ್ಕವಾಗಿ ಶಾಲೆಯನ್ನ ಇಡೋದ್ರಲ್ಲಿ ಅವ್ರ ಪಾತ್ರ ಕೂಡ ಬಹಳ ಚೆನ್ನಾಗಿತ್ತು ಅಂತ ನಾನು ಕಣ್ಣಾರೆ ನೋಡಿದ್ದೀನಿ, ಕೇಳಿದ್ದೀನಿ ಕೂಡ. ಅವ್ರಿಗೂ ಕೂಡ ಮುಂದೆ ಒಂದು ದಿನ ಒಳ್ಳೆ ಅವರು ಕೂಡ ಚೆನ್ನಾಗಿ ಬೆಳೆಯಲಿ ಅಂತ ಆಶಿಸ್ತೀನಿ. ಈಗ ಇವರೆಲ್ಲರೂ ಕೂಡ ಈ ಒಂದು ಶಾಲೆಯನ್ನ ಬಹಳಷ್ಟು ಅಭಿವೃದ್ಧಿ ಪಥದತ್ತ ಮತ್ತು ಫಲಿತಾಂಶವನ್ನು ಕೂಡ ಅಷ್ಟೇ ನಮ್ಮ ಪಂಚಾಯಿತಿಯಲ್ಲಿ ತಾಲೂಕು ಮಟ್ಟದಲ್ಲೇ ಒಳ್ಳೆಯ ಫಲಿತಾಂಶಗಳನ್ನ ಕೊಟ್ಟಿರುವಂತಹ ಶಿಕ್ಷಕರು. ಅವರಿಗೆ ನಾವು ಈ ಒಂದು ಕೋಟ್ಗಲ್ ಗ್ರಾಮ ಪಂಚಾಯತಿ ಎಲ್ಲರ ಪರವಾಗಿ ಈ ಒಂದು ಬೀಳ್ಕೊಡೋದಲ್ಲದೆ ಅವರಿಗೆ ವಂದನೆಗಳನ್ನು ಕೂಡ ಅರ್ಪಿಸ್ತೀನಿ. ಸುಬ್ಬಾರೆಡ್ಡಿ ಸರ್ ಅವರು ಈ ಒಂದು ಶಾಲೆಯನ್ನ ಸಮುದಾಯ
ಮಕ್ಕಳು ಮತ್ತು ಶಾಲೆ ಇವೆಲ್ಲವನ್ನ ಕೂಡ ಒಗ್ಗೂಡಿಸ್ಕೊಂಡು ಬಹಳ ಚೆನ್ನಾಗಿ ಮುಂದುವರಿಸ್ತಾ ಬಂದಿದ್ದಾರೆ ಈ ಶಾಲೆಯನ್ನ ನಾವು ನೋಡ್ದಂಗೆ. ಅಂದ್ರೆ ಬರೀ ಒಂದು ಶಾಲೆ ಇದ್ರೆ ಸಾಕಾಗಲ್ಲ, ಆ ಶಾಲೆಯ ಜೊತೆಗೆ ಸಮುದಾಯ ಕೂಡ ಸೇರ್ಬೇಕು. ಆ ಸಮುದಾಯವನ್ನ ಸೇರಿಸುವಂತದ್ರಲ್ಲಿ ನಮ್ಮ ಸುಬ್ಬಾರೆಡ್ಡಿ ಸರ್ ಅವರು ಪ್ರಮುಖ ಪಾತ್ರ ವಹಿಸ್ತಾ ಇದ್ರು. ಆ ಸಮುದಾಯದಲ್ಲಿ ಈಗ ನಮ್ಮ ನಮ್ಮಲ್ಲೇ ಬಹಳಷ್ಟು ಈಗ ಏನಾಗಿದೆ ಅಂತ ಹೇಳಿದ್ರೆ ತಮಗೂ ಗೊತ್ತಿರುತ್ತೆ, ನಮ್ಮದೊಂದು ಪಕ್ಷ, ಇನ್ನೊಬ್ಬರದ್ದು ಇನ್ನೊಂದು ಪಕ್ಷ. ಆ ಪಕ್ಷಗಳವ್ರು ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಶಾಲೆಯಲ್ಲೂ ಕೂಡ ನಾವು ಈ ಕಡೆ ಕೂಡ ಆ ಪಕ್ಷ ಈ ಪಕ್ಷ ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸ್ ಆಗ್ತಾ ಇದ್ವಿ. ಅಂತಹ ಸಮಯದಲ್ಲೂ ಕೂಡ ಎಲ್ಲಾ ಪಕ್ಷದವರನ್ನು ಕೂಡ ಒಂದು ಕಡೆ ಸೇರಿಸ್ಕೊಂಡು ಒಳ್ಳೆಯದು ಈ ಒಂದು ಶಾಲೆಯನ್ನ ಅಭಿವೃದ್ಧಿ ಮಾಡಬೇಕು. ನೀವೆಲ್ಲರೂ ಕೂಡ ಪಕ್ಷ ಭೇದ ಮರೆತು ನಮ್ಮ ಶಾಲೆ ಹತ್ರ ಬನ್ನಿ, ನಮ್ಮ ಶಾಲೆಯನ್ನ ಅಭಿವೃದ್ಧಿ ಮಾಡಿ ಅಂತ ಹೇಳ್ಬಿಟ್ಟು ಈ ಒಂದು ಶಾಲೆಯನ್ನ ಅಭಿವೃದ್ಧಿ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಉನ್ನತವಾಗಿ ಇನ್ನೂ ಉನ್ನತವಾಗಿ ಬೆಳೆಯಲಿ ಅಂತ ಆಶಿಸ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಕ್ಷಾತೀತವಾಗಿ ಈ ಒಂದು ಕೋಟ್ಗಲ್ ಗ್ರಾಮ ಪಂಚಾಯಿತಿಯ ಎಲ್ಲ ಶಾಲೆಗಳ ಸಮೂಹ ಒಂದು ಸಮೂಹ ಕೇಂದ್ರವಾಗಿ ಮಾರ್ಪಡಿಸಿದ್ದೆ ನಮ್ಮ ಸುಬ್ಬಾರೆಡ್ಡಿ ಸರ್. ಅದರ ಬಗ್ಗೆ ಕೂಲಂಕುಷವಾಗಿ ನಮ್ಮ ನಾಗರಾಜಣ್ಣವರು ಹೇಳಿದ್ದಾರೆ. ಯಾಕಂದ್ರೆ ಮೊದಲಿಲ್ಲಿ ಅವರವರ ಶಾಲೆಗಳಲ್ಲಿ ಅವರು ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವನ ಮಾಡ್ತಾ ಇದ್ರು. ಆದ್ರೆ ನಮ್ಮ ಸುಬ್ಬಾರೆಡ್ಡಿ ಸರ್ ಬಂದ್ಮೇಲೆ ಎಲ್ಲ ಸಮೂಹ ಶಾಲೆಗಳನ್ನ ಸೇರಿಸಿ ತುಂಬಾ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಯಾಕಂದ್ರೆ ನಮ್ಮ ತಾಲೂಕು ಮಟ್ಟದಲ್ಲಿ ಕೂಡ ಆಗ್ತಾ ಇರಲಿಲ್ಲ ಅಂತಹ ಒಂದು ಉತ್ತಮ ರೀತಿಯಲ್ಲಿ ಅವರು ಈ ಒಂದು ಇಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಅದ್ರ ಬಗ್ಗೆ ಯಾಕಂದ್ರೆ ಅಣ್ಣವರು ನೋಡಿದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ಅವರು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ನಾಗರಾಜಣ್ಣ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.